ಕಾವ್ಯ ಸಂಗೀತ ನಾನು ಯಾವತ್ತಕ್ಕೆ ಹೋಲಿಸ್ತೀನಿ ಅಂದರೆ ಈ ಹೋಮಿಯೋಪತಿ ಮೆಡಿಸಿನ್ ಥರ. ಅವರಿಗೇ ಗೊತ್ತಿಲ್ಲದಂಗೆ ಅಥವಾ ಗೊತ್ತಿದ್ದೋನೋ ಸಮಾಜಕ್ಕೆ ವಿಷ ಹಾಕ್ತಿದ್ದಾರೆ. ಒಂದೆರಡು ಫೈಟ್ ಇರಬೇಕ್ರಿ, ಒಂದೆರಡು ರೇಪ್ ಇರಬೇಕ್ರಿ, ಒಂದು ಸ್ವಲ್ಪ ಸೆಕ್ಷುವಲ್ ಆಗಿರೋ ಒಂದು ಡ್ಯಾನ್ಸ್ ಇರಬೇಕ್ರಿ.
ಹ್ಮ್
ಅವ್ರು ವಿಷ ಹಾಕ್ಬಿಟ್ಟು ದುಡ್ಡು ಗಳಿಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅದೂ ಸೋಲ್ತಾ ಇದೆ. ಈಗ ವಿಷವನ್ನು ಬಿತ್ತಿ ಅಮೃತವನ್ನು ಬೆಳೀತಕ್ಕಂಥ ಕೆಟ್ಟ ಕನಸಿದು.
ಹ್ಮ್
ನಾನು ಹಾಡಿದ್ರೆ ದಾಸರ ಪದನೇ ಹಾಡ್ತೀನಿ, ಶಂಕರಾಚಾರ್ಯರ ಸ್ತೋತ್ರಗಳನ್ನೇ ಹಾಡ್ತೀನಿ, ಭಾವಗೀತೆಗಳನ್ನು ಹಾಡ್ತೀನಿ, ದೇಶಭಕ್ತಿ ಗೀತೆಗಳನ್ನು ಹಾಡ್ತೀನಿ, ಚಲನಚಿತ್ರ ಗೀತೆಗಳನ್ನು ಹಾಡಿದ್ದೀನಿ. ನಾನು ನೂರಕ್ಕಿಂತನೂ ಹೆಚ್ಚು ಗೀತೆಗಳನ್ನು ಹಾಡಿದ್ದೀನಿ.
ಹ್ಮ್ ಓ ಹ್ಮ್ ಹ್ಮ್
ಆದರೆ ಇದುವರೆಗೆ ನನ್ನ ಜೀವನದಲ್ಲಿ ವೇದಿಕೆ ಮೇಲೆ ಒಂದೇ ಒಂದು ಚಲನಚಿತ್ರ ಗೀತೆ ನಾನು ಹಾಡಿಲ್ಲ. ಫಸ್ಟ್ ಲೈನಲ್ಲಿ Shankar Shanbhag ಇರ್ತಾರೆ.
ಓ
ಮೂರು ಗಂಟೆ ಅಲ್ಲ, ಹತ್ತು ಗಂಟೆ ಹಾಡ್ತೀನಿ ನಾನು, ಬರೀ ದೇಶಭಕ್ತಿ ಗೀತೆಗಳನ್ನು.
ಹ್ಮ್ ಹ್ಮ್
ಥರ ಮೆಲುಕು ಹಾಕ್ತಕ್ಕಂಥ ಹಾಡುಗಳನ್ನು ನಮ್ಮ ಚಲನಚಿತ್ರ ಕೊಟ್ಟಿದೆ ನಮಗೆ. ಬೇರೆ ಭಾಷೆಗಳ ಪದಗಳನ್ನು ತಂದು ತುರ್ಕಿ, ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿ, ಹೆಣ್ಮಕ್ಳಿಗೂ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿ ಹಾಡುಗಳನ್ನು ಬರೆದು ಈ ಒಂದು ಭಾಷೆಯನ್ನು ಕೆಡಿಸೋದು ಬಹಳ ಸುಲಭ. ಜಿಪುಣ ಅಂದರೆ ಜಿಪುಣ ಈ ಕಾಲ, ಜಿಪುಣ ಅಂದರೆ ಜಿಪುಣ ಈ ಕಾಲ, ಏನೇ ಗಿರುವಿ ಇಟ್ರು ಎಷ್ಟೇ ಬಡ್ಡಿ ಕೊಟ್ರು, ಏನೇ ಗಿರುವಿ ಇಟ್ರು ಎಷ್ಟೇ ಬಡ್ಡಿ ಕೊಟ್ರು, ಹುಟ್ಟೋದಿಲ್ಲ ಒಂದುಗಳಿಗೆ ಸಾಲ, ಹುಟ್ಟೋದಿಲ್ಲ ಒಂದುಗಳಿಗೆ ಸಾಲ, ಜಿಪುಣ ಅಂದ್ರೆ ಜಿಪುಣ ಈ ಕಾಲ. ಟೈಮ್ ಬಗ್ಗೆ
ಬಹಳ ಚೆನ್ನಾಗಿದೆ. ಎರಡೇ ಸಾಲು.
ಕಾಲ ಲಕ್ಷ್ಮಣರಾವ್ ತುಂಬ ಚೆನ್ನಾಗಿ ಬರೆದಿದೆ. ಏನೇ ಗಿರುವಿ ಇಟ್ಟರು ಎಷ್ಟೇ ಬಡ್ಡಿ ಕೊಟ್ಟರು ಹುಟ್ಟೋದಿಲ್ಲ ಒಂದುಗಳಿಗೆ ಸಾಲ. ಇವತ್ತು ಇವತ್ತಿನ ದಿನ ಮುಗೀತು ನಮಗೆ, ಎಷ್ಟು ಕೋಟಿ ಕೊಡ್ತೀನಿ ಅಂದರೆ ಇದು ವಾಪಸ್ ಬರಲ್ಲ ನಮಗೆ. ಸೊ ಇದು ಮಕ್ಕಳಲ್ಲಿ ಜವಾಬ್ದಾರಿ ಹುಟ್ಟಿಸುತ್ತೆ, ಪ್ರತಿಯೊಬ್ಬನಿಗೂ ಜವಾಬ್ದಾರಿ ಹುಟ್ಟಿಸುತ್ತೆ.
ಸಮಯ ಕಳೆಯೋದು ಹೇಗೆ ಅಂತ.
ಸಮಯ ಕಳೆಯೋ, ಅಯ್ಯೋ ಕಳೆದು ಹೋಗ್ತಿದೆಯಲ್ಲ, ತುಂಬ ಜಿಪುಣ ಟೈಮು ಮತ್ತೆ ಸಿಗಲ್ಲ ನಮಗೆ ಅಂತ.
ಹ್ಮ್ ಚೆನ್ನಾಗಿ.
ಈ ಥರ ಬೇರೆ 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 ಚಿಂತನೆಗಳಿರ್ತಕ್ಕಂಥದ್ದು.
ಹ್ಮ್
ಆಮೇಲೆ ವಿಶ್ವಮಾತೆಯ ಗರ್ಭಕಮಲಜಾತ ಪರಾಗ ಪರಮಾಣು ಕೀರ್ತಿ ನಾನು, ಬೇಂದ್ರೆ ಅವ್ರದ್ದು ಹಾಡು.
ಹ್ಮ್
ನಮ್ಗೆ ಐದು ಜನ ಐದೇರು, ಐದು ಜನ ತಾಯಂದರು ಅಂತ.
ಹ್ಮ್ ಹ್ಮ್ ಹ್ಮ್
ವಿಶ್ವಮಾತೆ, ಭೂಮಿ ತಾಯಿ, ಭಾರತ ಮಾತೆ, ಕನ್ನಡ ತಾಯಿ ಮತ್ತು ನಮಗೆ ಜನ್ಮ ಕೊಟ್ಟ ತಾಯಿ.
ಹ್ಮ್ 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 ಎಲ್ಲಿಂದ ಎಲ್ಲಿಗೆ,
ಎಲ್ಲಿಂದ ಎಲ್ಲಿಗೆ ನೋಡಿ. ಅಂದರೆ ಈ ಚಿಂತನೆ ನಮ್ಮ ಮನಸ್ಸಿನಲ್ಲಿ ಬಂದಾಗ ಏನಾಗುತ್ತಂದರೆ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅನ್ನೋ ಭಾವನೆ ಬರ್ಬೋದಲ್ವ.
ಹ್ಮ್ ಖಂಡಿತ.
ಇದು ನನ್ನ ಒಂದು ಪರಿಕಲ್ಪನೆ ಕಾವ್ಯ ಸಂಗೀತದ್ದು. ಈ ಥರದ ಚಿಂತನೆಗಳನ್ನೇ ಹೆಕ್ಕಿ ಹೆಕ್ಕಿ ನಾನು ಅಧ್ಯಯನ ಮಾಡ್ತೀನಿ, ಲೈಬ್ರರಿಲಿ ಕೂತ್ಕೊಂಡು ಹುಡುಕ್ತಾ ಇರ್ತೀನಿ, ಆ ಹಾಡಿಗೆ ಇನ್ನೇನಾದ್ರು ಸಿಗುತ್ತಾ, ಯಾವ್ದಾದ್ರು ಚುಟ್ಕ ಸಿಗುತ್ತಾ, ಇನ್ನೇನಾದರೂ ಸಿಗುತ್ತಾ ಅಂತ ಹುಡುಕಿ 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 ಅದನ್ನು ಮಾಡಿಬಿಟ್ಟು ಒಂದಕ್ಕೊಂದು ಲಿಂಕ್ ಮಾಡಿ ಸಂಯೋಜನೆ ಮಾಡಿ
ಹ್ಮ್ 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 ನೀವು ತುಂಬ ಸಂಶೋಧನೆ ಮಾಡಬೇಕು, ನೀವು ಯಾವುದಾದ್ರೂ ಕೊಡಬೇಕು ಅಂದರೆ.
ಮಾಡಲೇಬೇಕು. ಹೌದು, ಬರೀ ಹಾಡು ಹಾಡೋದಲ್ಲ ಇದು. ನಾನೀಗ ಈಗ ಈಗಿನ ಏನು ಪ್ರಸ್ತುತ ಸುಗಮ ಸಂಗೀತದ ಒಂದು ಪರಿಕಲ್ಪನೆ ಇದೆಯಲ್ಲ, ಅಲ್ಲಿ ಏನಂದರೆ ವೇದಿಕೆಯಲ್ಲಿ ಒಬ್ಬ ಕೂತ್ಕೋತಾನೆ, ಹಾಡ್ತಾನೆ.
ಕೆಲವು ಸಂದರ್ಭಗಳು ಯಾರೋ ಕವಿಗಳು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ಹಂಗಲ್ಲ, ಇದು ಪ್ರಸ್ತುತಿ ಅಂತ ಆ ಶಬ್ದ ಬಳಸಿದ್ದು ಅದಕ್ಕೆ ನಾನು I am presenting it with a noble thought. ಒಂದು ಏನೋ ಒಂದು ಗುರಿ ಇದೆ ಇಲ್ಲಿ.
ಹೌದು.
ನೀ ಕಾರ್ಯಕ್ರಮ ಮುಗಿದ್ಮೇಲೆ ಮನೆಗೆ ಹೋಗುವಾಗ ನೀನು ಏನಾದ್ರು ತೊಗೊಂಡು ಹೋಗ್ಬೇಕು.
ಆಮೇಲೆ ಸಮಾಜಕ್ಕೆ ಬೇಕಾಗಿದೆ, ಬೇಕಾಗಿರೋದು.
ಈಗ ಅದೇ ಬೇಕಿರೋದು, ಈಗ ಅದೇ ಬೇಕಿರೋದು. ನಾನು ಹೇಳ್ತಿರೋದಲ್ಲಿ ಇಲ್ಲಿ ಏನಾಗುತ್ತೆ, ಕಾವ್ಯ ಸಂಗೀತ ನಾನು ಯಾವತ್ತಕ್ಕೆ ಹೋಲಿಸ್ತೀನಿ ಅಂದರೆ ಒಂದು ಈ ಹೋಮಿಯೋಪತಿ ಮೆಡಿಸಿನ್ ಥರ.
ಹೌದು. ಹ್ಮ್ <laughs> ಹ್ಮ್
ಇಲ್ಲಿ ಸಕ್ಕರೆ ಇದೆ, ಸ್ವೀಟ್ ಇದೆ. ಸಾಧಾರಣವಾಗಿ ಕೆಲವು ಕೆಲವು ವಿಚಾರಗಳು ತುಂಬ ಕಹಿಯಾದ ವಿಚಾರಗಳು ಇರುತ್ತೆ ಸಮಾಜ.
ಶುಗರ್ ಕೋಟ್ ಮಾಡಿರ್ತೀರ.
ಆ ಇದು ಅದು ಮೆಡಿಸಿನೇ ಸಿಹಿ.
ಹೌದು.
ಆ ಸಿಹಿ ಮೆಡಿಸಿನ್ ನಿಮ್ಮ ಹೊಟ್ಟೆ ನಿಮ್ಮ ದೇಹಕ್ಕೆ ಕೊಟ್ಟಾಗ ಅದರ ಪರಿಣಾಮ ಒಳ್ಳೇದು ಬರಬೇಕು.
ಹ್ಮ್
ಒಳ್ಳೇದು ಬರೋ ಥರ ನಾವು ಔಷಧಿ ಕೊಡಬೇಕು, ಅದು ಸಿಹಿಯಾಗಿರಬೇಕು. ಅದೇ ಕಾವ್ಯ ಮತ್ತು ಸಂಗೀತದ ಉದ್ದೇಶ ಅದು.
ತುಂಬ ಒಳ್ಳೆಯ ಯೋಜನೆ ಶಾನ್ಭಾಗ್ರೆ, ಭಾಳ ಒಳ್ಳೆಯ ಯೋಜನೆ.
ಹ್ಞೂ
ಅದು ಮನಸ್ಸನ್ನು ಸೆಳೆಯುತ್ತೆ ಮತ್ತು ಅದರ ಒಳಗೆ ಏನೋ ಒಂದು ಸಂದೇಶವನ್ನು ಬಿತ್ತುತ್ತೆ. ಅದರಿಂದ ಸಂಗೀತ ಕಾವ್ಯ ಎರಡೂ ಸೇರಿಕೊಂಡ್ರೆ ತುಂಬ ಉತ್ತಮವಾದಂಥ ಫಲವನ್ನು ಕೊಡೋ ಕೊಡಬಹುದು ಅಂತ ನನಗೂ ಅನ್ನಿಸ್ತಾ ಇದೆ. ಇನ್ನೊಂದು ಪ್ರಶ್ನೆ ಕೇಳ್ಬೋದಾ ನಿಮ್ಮನ್ನು?
ಕೇಳಿ ಕೇಳಿ.
ನೀವು ಅನೇಕ ಪ್ರಕಾರಗಳಲ್ಲಿ ಕೈಯಾಡಿಸಿದವರು, ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಭದ್ರವಾಗಿ ಇದ್ರೂ ಕೂಡ ಇದು ಈ ಥರದ್ದೆಲ್ಲ ಮಾಡ್ತಾ ಇದ್ದೀರಾ. ನೀವು ಆರಂಭಿಸಿ ಮಾಡಿದ್ದು ನಿಮಗೆ ವಿಶೇಷವಾಗಿ ಒಂದು ಹೆಸರು ತಂದುಕೊಟ್ಟಿದ್ದು ಕೂಡ ಚಿತ್ರಸಂಗೀತದಲ್ಲಿ ಅಲ್ವೇ? ಆ ಕ್ಷೇತ್ರದಲ್ಲೇ ಚಿತ್ರ ಮಾಡಿದ್ದೀರಾ.
ಆ ಕ್ಷೇತ್ರದಲ್ಲೂ ನಾನು ನನ್ನನ್ನು ಗುರುತಿಸ್ಕೊಂಡಿದ್ದೀನಿ ಸ್ವಲ್ಪ.
ಹ್ಮ್. ಆದ್ರೆ ಇವತ್ತು ನೀವು ಚಿತ್ರಸಂಗೀತ ಕ್ಷೇತ್ರದಲ್ಲಿ ಅಷ್ಟು ಗುರುತಿಸ್ಕೊಳ್ಳೋಕ್ ಹೋಗ್ತಾ ಇಲ್ಲ, ಅಥವಾ ನಿಮ್ಗೆ ಅವಕಾಶಗಳಿಲ್ವೋ ಅದೇನೋ ನನಗ್ ಗೊತ್ತಿಲ್ಲ. ನಿಮಗ್ ಹೇಗನ್ನಿಸ್ತು ಚಿತ್ರಸಂಗೀತವನ್ನ ನೀವಾಗೆ ಬಿಟ್ರಾ ಅಥವಾ ಅವರ ಕರೆಯೋದ್ ನಿಲ್ಸಿದ್ರ? ಏನು ಏನಾದ್ರು ವ್ಯತ್ಯಾಸ? ಇವಾಗ ನೀವು ಇಷ್ಟೆಲ್ಲ ವಿಮರ್ಶೆ ಮಾಡಿ ಮಾತಾಡ್ತಾ ಇರೋದ್ರಿಂದ ಒಂದು ಪ್ರಕಾರಕ್ಕೂ ಇನ್ನೊಂದು ಪ್ರಕಾರಕ್ಕೂ ಸಾಕಷ್ಟು ವ್ಯತ್ಯಾಸಗಳಿದೆ. ಅದರ ಗುರಿನೇ ಬೇರೆ, ಇದರ ಗುರಿನೇ ಬೇರೆ ಬೇರೆ ಎಲ್ಲ ಇರುತ್ತೆ. ಇದನ್ನೆಲ್ಲ ನೋಡಿ ನೀವು ಅದನ್ನ ಬಿಟ್ರಾ ಅಥವಾ ಹೇಗಾಯ್ತು?
ಚಿತ್ರಸಂಗೀತ ಅಂದ್ಕೂಡ್ಲೆ ನನಗೆ ತುಂಬಾ ಬೇಸರ ಆಗೋದು ಯಾಕಂದ್ರೆ, ಚಲನಚಿತ್ರ ಅಂತಕ್ಕಂಥದ್ದು ಅತ್ಯಂತ ಪ್ರಭಾವಶಾಲಿಯಾದ ಒಂದು ಮಾಧ್ಯಮ.
ಹ್ಮ್ ಹ್ಮ್ ಹ್ಮ್
ನಿಜ ಹೇಳಬೇಕು ಅಂದ್ರೆ ಚಲನಚಿತ್ರದ ನಿರ್ಮಾಪಕರಾಗ್ಲಿ, ನಿರ್ದೇಶಕರಾಗ್ಲಿ, ನಟರಾಗ್ಲಿ ಮನಸ್ಸು ಮಾಡಿದ್ರೆ, ಅಂಡರ್ಲೈನ್ ಮಾಡ್ಬೇಕಿದನ್ನ, ಮನಸ್ಸು ಮಾಡಿದ್ರೆ ಇಡೀ ಸಮಾಜವನ್ನು ತಿದ್ದಿ ಬಿಡ್ಬೋದು.
ಹ್ಮ್
ಯಾಕೆ ಅಂದ್ರೆ ನೀವು ವೀಕ್ಷಕರನ್ನ ಮೂರು ಗಂಟೆ ಕತ್ಲೆ ಕೋಣೆಯಲ್ಲಿ ಕೂಡ ಹಾಕ್ಬಿಟ್ಟು ಅವ್ರ ತಲೆಯಲ್ಲಿ ನೀವು ಫುಲ್ ಓಪನ್ ಮಾಡ್ಬಿಟ್ಟು ತುಂಬ್ತೀರ ಏನನ್ನ ಯೋಚನೆ ಮಾಡಿ ನೀವು. ಅವರು ಕೂತ್ಬಿಟ್ಟು ಅವ್ರು ಹಿಂಗೆ ಇಲ್ಲಿ ಇದನ್ನು ಸುಮ್ಮನೆ ಒಂದು ಇಮ್ಯಾಜಿನೇಷನ್ ಹೇಳೋದು, ಇದು ಇದು ಓಪನ್ ಮಾಡ್ಬಿಟ್ಟು ನಿಮ್ಗೆ ಏನ್ ಬೇಕೋ ಅದನ್ನು ತುಂಬ್ತೀರಾ.
ಕೆಟ್ಟ ತುಂಬಿದರೆ ಹೊರಗಡೆ ಬಂದವನು ಕ್ರೈಮ್ಸು ಬೇಡದಿರೋದು ಮಾಡ್ತಾನೆ. ಒಳ್ಳೆ ತುಂಬಿದ್ರೆ ಇಡೀ ಸಮಾಜಕ್ಕೆ ಅವನು ಗುಣಾತ್ಮಕವಾದ ಒಬ್ಬ ವ್ಯಕ್ತಿ ಆಗ್ತಾನೆ, ಸತ್ಪ್ರಜೆ ಆಗ್ತಾನೆ. ಆದ್ರೆ ಏನಾಗಿದೆ ಅಂದ್ರೆ ಇಲ್ಲಿ ಹಣ ಅಂತಕ್ಕಂಥದ್ದು, ವ್ಯವಹಾರ ಅಂತಕ್ಕಂಥದ್ದು ನಿರ್ಮಾಪಕರಿಗೆ, ನಟರಿಗೆ, ನಿರ್ದೇಶಕರಿಗೆ ನಾನು ಹೇಳಿದ ಥರ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವರೆಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಮಾಡ್ಕೋತಾರೆ.
ಹ್ಮ್
ಆ ಕಾಂಪ್ರಮೈಸು ಅವರ ಎಲ್ಲ ಏನು ಹೇಳೋ ಕ್ರಿಯೇಷನ್ನಲ್ಲೂ ಕಾಣುತ್ತೆ, ಸ್ಟೋರಿನಲ್ಲಿ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಸ್ಕ್ರಿಪ್ಟ್ ಬರೆಯುವಾಗ ಕೂತ್ಕೊಳ್ಳುವಾಗ, ಅಲ್ಲ ರೀ ಈ ಥರ ಸ್ಟೋರಿ ಮಾಡಿ ಸ್ಟೋರಿ ಮಾಡಿದ್ರೆ ಯಾರ್ರೀ ಬರ್ತಾರೆ, ಒಂದೆರಡು ಫೈಟ್ ಇರ್ಬೇಕ್ರಿ, ಒಂದೆರಡು ರೇಪ್ ಇರ್ಬೇಕ್ರಿ, ಒಂದು ಸ್ವಲ್ಪ ಸೆಕ್ಷುವಲ್ ಆಗಿರೋ ಒಂದು ಡ್ಯಾನ್ಸ್ ಇರ್ಬೇಕ್ರಿ, ಈ ಥರದ್ದೇ ಚಿಂತನೆ ಮಾಡ್ಕೊಂಡು ಹೋಗಿ ಅವರಿಗೇ ಗೊತ್ತಿಲ್ಲದಂಗೆ ಅಥವಾ ಗೊತ್ತಿದ್ದೋನೋ ಸಮಾಜಕ್ಕೆ ವಿಷ ಹಾಕ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ವಿಷವನ್ನು ಬಿತ್ತಿ ಅಮೃತವನ್ನು ಬೆಳೀತಕ್ಕಂಥ ಕೆಟ್ಟ ಕನಸಿದು.
ಹ್ಮ್
ಅವ್ರು ವಿಷ ಹಾಕ್ಬಿಟ್ಟು ದುಡ್ಡು ಗಳಿಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅದೂ ಸೋಲ್ತಾ ಇದೆ ಈಗ. ಯಾಕೆಂದರೆ ಜನ ಅಷ್ಟು ಮೂರ್ಖರಿಲ್ಲ.
ಹ್ಮ್.
ಶಾಶ್ವತವಾಗಿ ಉಳಿಯುವಂಥದ್ದು ಸದ್ಭಾವನೆಗಳೇ. ಕೊನೆಗೆ ತಾಯಿ ಅನ್ನೋ ಸೆಂಟಿಮೆಂಟ್, ನೀವು ಇನ್ನು ನೂರು ವರ್ಷ ಹೋಗಲಿ ತಾಯಿ ತಾಯಿನೇ, ಅಣ್ಣ ತಮ್ಮ ಸೆಂಟಿಮೆಂಟು ಮಾಡುತ್ತಮ್ಮ ಅದು.
ಆ ಸೆಂಟಿಮೆಂಟ್ ಕೆಲಸ ಮಾಡುತ್ತೆ.
ಅದನ್ನು ಸತ್ವಯುತವಾಗಿ ನಾವು ಸಮಾಜಕ್ಕೆ ಕೊಡಬೇಕು. ನೀವು ನೋಡಿ ಬೇಕಾದ್ರೆ ಯಾವ ಪಿಕ್ಚರ್ಗಳು ಕ್ಲಿಕ್ ಆಗಿದೆ ನೋಡಿ.
ನೀವು ಯಾವ್ಯಾವ ಸಿನಿಮಾದಲ್ಲಿ ಹಾಡಿದ್ರಿ ಹೇಳಿ? ಅದರಲ್ಲಿ ಒಂದಂತೂ ಬಹಳ ಪ್ರಸಿದ್ಧವಾಗಿರುವಂಥದ್ದು, ಹಾಡಿ ಒಂಚೂರು.
ಅಯ್ಯೋ ಬೇಡಪ್ಪ, ನಾನು ಹೇಳಿದ್ನಲ್ಲ, ನನ್ಗೆ ನನ್ನೊಂದು ನಾನು ನಿಯಮ ಪಾಲಿಸ್ಕೊಂಡು ಬಂದಿದ್ದೀನಿ. ಏನಂದರೆ, ಚಲನಚಿತ್ರಗೀತೆಗಳನ್ನು ಹಾಡಿದ್ದೀನಿ ನಾನು, ನೂರಕ್ಕಿಂತನೂ ಹೆಚ್ಚು ಗೀತೆಗಳನ್ನು ಹಾಡಿದ್ದೀನಿ.
ಹ್ಮ್ ಹ್ಮ್ ಓ.
ಆದರೆ ಇದುವರೆಗೆ ನನ್ನ ಜೀವನದಲ್ಲಿ ವೇದಿಕೆ ಮೇಲೆ ಒಂದೇ ಒಂದು ಚಲನಚಿತ್ರಗೀತೆ ನಾನು ಹಾಡಿಲ್ಲ.
ಹ್ಮ್ ಹ್ಮ್ ಓ.
ನಾನು ಹಾಡಿದರೆ ದಾಸರ ಪದನೇ ಹಾಡ್ತೀನಿ, ನಾನು ಹಾಡಿದ್ರೆ ಶಂಕರಾಚಾರ್ಯರ ಸ್ತೋತ್ರಗಳನ್ನೇ ಹಾಡ್ತೀನಿ, ಭಾವಗೀತೆಗಳನ್ನು ಹಾಡ್ತೀನಿ, ದೇಶಭಕ್ತಿ ಗೀತೆಗಳನ್ನು ಹಾಡ್ತೀನಿ.
ಹ್ಮ್ ಹ್ಮ್
ನೋಡಿ, ದೇಶಭಕ್ತಿ ಗೀತೆ ಎಲ್ಲರೂ ಸೈಡ್ ಲೈನ್ ಇಟ್ಟಿರ್ತಕ್ಕಂಥ ಎಲ್ಲ ಯಾರಿಗೂ ನೀವು ಬೇಕಾದ್ರೆ ಮೂರು ಗಂಟೆ ದೇಶಭಕ್ತಿ ಗೀತೆ ಕಾರ್ಯಕ್ರಮ ಕೊಡಬೇಕು ಅಂತ ಕೇಳಿ, ಎಷ್ಟು ಜನ ಸಿಂಗರ್ಸ್ ಬರ್ತಾರೆ ನೋಡಿ.
ಹೌದು ಹೌದು. ಹ್ಮ್
ಫಸ್ಟ್ ಲೈನಲ್ಲಿ Shankar Shanbhag ಇರ್ತಾರೆ.
ಓ.
ಮೂರು ಗಂಟೆ ಅಲ್ಲ, ಹತ್ತು ಗಂಟೆ ಹಾಡ್ತೀನಿ ನಾನು ಬರೀ ದೇಶಭಕ್ತಿ ಗೀತೆಗಳನ್ನು.
ಹ್ಮ್ ಹ್ಮ್
ಇದು ಯಾಕೆ ಅಂದರೆ ಎಲ್ಲರೂ ದೂರ ಮಾಡಿರ್ತಕ್ಕಂಥ ಒಂದು ಕಲಾ ಪ್ರಕಾರ, ಗಾಯನ ಪ್ರಕಾರ ಇದು.
ಹ್ಮ್ ಹ್ಮ್
ಮತ್ತು ನಮ್ಮ ದೇಶಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಿರ್ತಕ್ಕಂಥದ್ದು. ದೇಶಭಕ್ತಿ ಗೀತೆಗಳನ್ನು ಹಾಡೋದಿಲ್ಲ. ದೇಶಭಕ್ತಿ ಅಂದರೆ ಏನು, ಯಾರಿಗೆ ಬೇಕ್ರಿ ಅನ್ನೋ ಥರ ಇದೆ.
ಯಾರಿಗೆ ಬೇಕು?
ಹಾಂ, ಹಾಗೆ ಸಾ ಚಲನಚಿತ್ರದಿಂದ ನಾನು ವಿಮುಖನಾಗ್ಲಿಕ್ಕೆ ಕಾರಣ ಏನಂದರೆ, ಒಂದು ಅಲ್ಲಿರ್ತಕ್ಕಂಥ ಸಾಹಿತ್ಯದ ಜಾಳು ಜಾಳು ಒಂಥರ ಏನು ಹೇಳ್ತಾರೆ ಅದಕ್ಕೆ, ತೆಳುವಾದ ಒಂದು ಶೈಥಿಲ್ಯ.
ಹ್ಮ್ ಹಾಂ ಹಾಂ ಹ್ಮ್ ಶೈಥಿಲ್ಯ. ಹ್ಮ್ ಹ್ಮ್
ಆಮೇಲೆ ಯಾರೋ ಘನತೆ ಖಂಡಿತ ಇಲ್ಲ ಅಂತ.
ಸಾಹಿತ್ಯದಲ್ಲಿ ಘನತೆ ಇಲ್ಲ ಅಂತ. ಹ್ಮ್
ಹಾಗಂತ ನಾನು ಎಲ್ಲ ಹಾಡುಗಳನ್ನು ಅಂತ ಹೇಳಲ್ಲ.
ಹ್ಮ್
ಈಗ ಏನಾಗುತ್ತೆ, ಹಾಡುಗಳು ಬಂದಿವೆ, ನಾನು ಅದನ್ನೇ ಹೇಳಿದ್ದೆ ನಿಮಗೆ.
ತುಂಬ ಒಳ್ಳೆ ಹಾಡುಗಳು ಬಂದಿದೆ. ಹ್ಮ್
ಒಂದು ಕಾಲಘಟ್ಟ ಇತ್ತು, ಆ ಕಾಲಘಟ್ಟದಲ್ಲಿ ಚಲನಚಿತ್ರ ಗೀತೆಗಳಿಗೂ ಭಾವಗೀತೆಗಳಿಗೂ ಹೆಚ್ಚಿನ ವ್ಯತ್ಯಾಸ ಇರಲಿಲ್ಲ.
ಹೌದು. ಹ್ಮ್ ಹ್ಮ್ ಹೌದು, ತುಂಬ ಉತ್ತಮವಾದಂಥ ಗೀತೆಗಳನ್ನು ರಚ ಗೀತ ರಚನಾಕಾರರು
ಮೆ ಚಪ್ಪರ್ಸ್ಕೊಂಡು ಕೇಳೋ ಥರ ಮೆಲುಕು ಹಾಕ್ತಕ್ಕಂಥ ಹಾಡುಗಳನ್ನು ನಮ್ಮ ಚಲನಚಿತ್ರ ಕೊಟ್ಟಿದೆ ನಮಗೆ.
ಖಂಡಿತ.
ಬರ್ತಾ ಬರ್ತಾ ಏನಾಯಿತು, ನಾವು ಗ್ಯಾಲರಿಗಳಿಗೆ ಖುಷಿ ಪಡಿಸ್ಬೇಕು ಅನ್ನೋಕ್ಕೋಸ್ಕರ ಬೇರೆ ಭಾಷೆಗಳ ಪದಗಳನ್ನು ತಂದು ತುರ್ಕಿ, ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿ, ಹೆಣ್ಮಕ್ಳಿಗೂ ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸಿ ಹಾಡುಗಳನ್ನು ಬರೆದು, ಏನೋ ನಾಲ್ಕು ಜನ ಕೂತ್ಕೊಂಡು ಹಿಂದ್ಗಡೆ ಇರ್ತಾರಲ್ಲ, ಅವ್ರು ಕೇಗೆ ಚೆನ್ನಾಗಿ ಕಿರಿಚ್ತಾರೆ, ಖುಷಿ ಪಡ್ತಾರೆ. ಅವ್ರನ್ನ ಖುಷಿ ಪಡಿಸೋಕ್ಕೋಸ್ಕರ ಈ ಮುಂದ್ಗಡೆ ಕೀತ್ ಕೂತಿರೋರು ಇರ್ತಾರಲ್ಲ ಸಾತ್ವಿಕರು, ಅವ್ರ ಬಾಯಿ ಬಿಡಲ್ಲ.
ಹ್ಮ್
ದೊಡ್ಡ ದುರಂತ ಅದು.
ಅವ್ರೇನ್ ಮಾಡ್ತಾರೆ?
ಹಾಂ, ಸಾತ್ವಿಕರು ಮೂಕರಾಗ್ಬಿಟ್ಟಿದ್ದಾರೆ. ಅವ್ರು ಸುಮ್ಮನೆ ಪ್ರೈವೇಟಾಗಿ ಮಾತಾಡುವಾಗ ಏನು ಬರ್ತಿದಾರ್ರಿ ಹಂಗೆ ಹೇಳ್ತಾರೆ. ನಮ್ಮ ನಿಮ್ಮ ಮನಸ್ಸು ಮರುಭೂಮಿ ಆಗದ ಹಾಗೆ ತಡೆಗಟ್ಟುವುದು ಹೇಗೆ ಅಂತ
ಹ್ಮ್ ಹ್ಮ್
ಎಷ್ಟು ಅದ್ಭುತವಾಗಿದೆ ನೋಡು ಸರ್. ಅಂದರೆ ನಾವು ನಮ್ಮ ಹೃದಯದ ತೇವವನ್ನೇ ಕಳ್ಕೊಂಡ್ಬಿಟ್ಟಿದ್ದೇವೆ ಅಂತ, ಮನುಷ್ಯತ್ವವನ್ನೇ ಕಳ್ಕೊಂಡ್ಬಿಟ್ಟಿದ್ದೇವೆ. ಯಾರಿಗೆ ಏನು ಬೇಕಾದ್ರೂ ಆಗಲಿ, ನಾವು ಸ್ವಾರ್ಥ, ನಮ್ಮ ನಾವು ಚೆನ್ನಾಗಿದ್ರೆ ಸಾಕು ಅಂತಕ್ಕಂಥದ್ದು. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ. ಆ ಕೊನೆಯ ಸಾಲು ಮಾತ್ರ ಭಾಳ ಚೆನ್ನಾಗಿ. ಕವಿಗಳು, ನಾನೊಂದ್ಸರಿ ಜಿ ಎಸ್ ಶಿವರುದ್ರಪ್ಪನವ್ರಿಗೆ ಕೇಳಿದ್ದೆ ಪ್ರಶ್ನೆ ಸಂವಾದದಲ್ಲಿ, ಸರ್ ಇಷ್ಟೆಲ್ಲ ಆಗ್ತಾ ಇದೆ ಸಮಾಜದಲ್ಲಿ, ಒಬ್ಬ ಕವಿಯಾಗಿ ನೀವು ಯಾಕೆ ಒಂದು ಪತ್ರವೋ ಅಥವಾ ಸರ್ಕಾರಕ್ಕೋ, ಮತ್ತು ಕನ್ನಡದವರು ತುಂಬ ಸಂಸ್ಥೆಗಳಿದ್ದಾವೆ,
ಹ್ಮ್ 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 ಅವ್ರಿಗೆ ಒಂದು
ಹೇಳ್ಬೋದಲ್ವಾ? ಆಮೇಲೆ ಕನ್ನಡದ ಬಗ್ಗೆ ಏನಂತಾರೆ ಅದಕ್ಕೆ ತುಂಬ ಗಟ್ಟಿಯಾಗಿ ಏನು ಹೇಳ್ತಾರೆ ಅದಕ್ಕೆ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ತುಂಬ ಸಂಸ್ಥೆಗಳು ನಮ್ಮಲ್ಲಿದ್ದಾವೆ ಅಲ್ವಾ?
ಹೌದು ಹೌದು, ಕನ್ನಡಕ್ಕೆ ಅಂತ ಟೊಂಕ ಕಟ್ಕೊಂಡಿದ್ದಾರೆ.
ಕನ್ನಡ ಅಂತ ಟೊಂಕ ಕಟ್ಟಿಕೊಂಡು ನಿಂತಹ ಹತ್ತಾರು ಸಂಸ್ಥೆಗಳಿದ್ದಾವೆ.
ಅವ್ರಿಗೊಂದು ಕಿವಿ ಮಾತು ಹೇಳ್ಬೋದಾಗಿತ್ತು.
ನಾನು ಹೇಳ್ತೀನಿ, ಈಗ ಬೋರ್ಡ್ಸ್ ಎಲ್ಲ ನೀವು ತೆಗೆಸ್ತೀರಿ, ಇಂಗ್ಲೀಷು ಹಿಂದಿ ಎಲ್ಲ.
ಹ್ಮ್ ಹೌದು.
ಚಲನಚಿತ್ರ ಗೀತೆಗಳಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್ ಶಬ್ದಗಳು ಬಂದರೆ ಯಾಕೆ ಸುಮ್ಮನಿರ್ತೀರಿ?
ನನಗೆ ಆನ್ಸರ್ ಮಾಡಿ. ನಿಮ್ಮ ಕನ್ನಡ ಪ್ರೇಮ ತಾನೇ?
ಅಯ್ಯೋ ಅಲ್ಲಲ್ಲ, ನೀವು ಬಿರುದುಗಳು ಕೊಡ್ತೀರಲ್ಲ ಅದನ್ನೆಲ್ಲ ನೋಡಿ ನಾನೆಲ್ಲಾನು ಹೇಳಕ್ ಹೋಗೋದಿಲ್ಲ, ನಾನು ಅದನ್ನೇ ಹೇಳೋದು.
ಇಲ್ಲ, ನಾನು ನನ್ನ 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 ಕಾಳಜಿ ಇಷ್ಟೇ. ಏನಂದರೆ ನೋಡಿ, ಒಂದು ಭಾಷೆಯನ್ನು ಕೆಡಿಸೋದು ಬಹಳ ಸುಲಭ.
ಬೇಕು.
ಸುಲಭ ಯಾಕೆ ಹೇಳ್ತೀನಂದರೆ, ಎಲ್ಲೋ ಒಂದು ರಿಸರ್ಚಲ್ಲಿ ರಿಸರ್ಚ್ ರಿಪೋರ್ಟ್ನಲ್ಲಿ ಓದ್ತಾ ಇದ್ದೆ, ಪ್ರಪಂಚದಲ್ಲಿ ಅತ್ಯಂತ ವೇಗವಾಗಿ ಸಾಯ್ತಾ ಇರತಕ್ಕಂಥ ಭಾಷೆಗಳಲ್ಲಿ ಕನ್ನಡ ಒಂದು ಅಂತ.
ಅಯ್ಯಯ್ಯೋ <laughs> ಹಾಗಂತ ಹೇಳ್ತಾ ಇದ್ದಾರೆ, ಆದರೆ ಮಾತಾಡಿ ಉಳಿಸ್ಕೋಬೇಕು.
ಅಲ್ಲಲ್ಲ, ನಾ ಯಾಕೆ ಅಂದರೆ ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಈಗ ನಾವೇ ಮಾತಾಡುವಾಗಲೇ ನಮಗೆ ಗೊತ್ತಿಲ್ಲದಾಗ ಎಷ್ಟು ಪ್ರಭಾವ ಇರುತ್ತೆ ಅಂದರೆ, ನಮ್ಗೆ ಕೆಲವು ಸಲ ಶಬ್ದಗಳೇ ಸಿಗಲ್ಲ ಮಾತಾಡೋಕ್ಕೆ.
ಹ್ಮ್ ಹೌದು ಹೌದು.
ತುಂಬ ಕಷ್ಟಪಟ್ಟು ಶುದ್ಧವಾದ ಕನ್ನಡ ಮಾತಾಡಬೇಕು ಅಂತ ನಾವು ಆರಿಸ್ಕೋಬೇಕು.
ಕನ್ನಡ ಪದಗಳನ್ನು ಆರಿಸ್ಕೋಬೇಕಾಗತ್ತೆ. ಹ್ಮ್
ಎಷ್ಟೋ ಸರಿ ನಾನು ಎಲ್ಲೋ ಗೊಂದಲಕ್ಕೆ ಸಿಕ್ಕಿದ್ರೆ ನೀವು ಶೈಥಿಲ್ಯ ಅನ್ನೋ ಶಬ್ದ ಹೇಳಿದ್ರಿ, ಎಷ್ಟೋ ಶಬ್ದಗಳು ಮರ್ತೇ ಹೋಗಿದೆ ನಮಗೆ.
ಹ್ಮ್
ಆಡು ಭಾಷೆಯಲ್ಲಿ ಕೆಲವು ಶಬ್ದಗಳನ್ನೇ ಮರೆತು ಬಿಟ್ಟಿದ್ದೀವಿ ನಾವು.
ನಿಜ, ಹೌದು. ಬಳಕೆ ಇಲ್ದಿದ್ರೆ ಹೋಗುತ್ತೆ.
ಹೌದು,
ಎಲ್ಲರೂ ಬಳಸ್ತಾ ಇರಬೇಕು, ಆವಾಗಲೇ ಉಳಿಯೋದು.
ಹಾಂ. ಆದರೆ ಅಲ್ಲಿ ಅತ್ಯಂತ ಜವಾಬ್ದಾರಿಯುತವಾಗಿ ಈ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಶಕ್ತಿ ಇರೋದು ಒಂದು ಟಿ ವಿ ಮಾಧ್ಯಮಕ್ಕೆ, ಇನ್ನೊಂದು ಚಲನಚಿತ್ರ ಮಾಧ್ಯಮಕ್ಕೆ, ದೃಶ್ಯ ಮಾಧ್ಯಮಕ್ಕೆ.
ಹ್ಮ್ ದೃಶ್ಯ ಮಾಧ್ಯಮಕ್ಕಿದೆ ತುಂಬ ಇದೆ ಸಿನಿಮಾ.
ಯಾಕಂದರೆ it is very effective, ತುಂಬ ಪವರ್ಫುಲ್ ಅದು, ತುಂಬ ಶಕ್ತಿ ಇದೆ ಅದಕ್ಕೆ.
ಹೌದು, ತುಂಬ.
ಅದು ಮನುಷ್ಯನ, ನಮ್ಮ ಕನ್ನಡಿಗರ ಮೇಲೆ ಪ್ರಭಾವ ಬೀರಬಲ್ಲದು.
ಹ್ಮ್
ಈಗ ಏನಾಗುತ್ತೆ, ಈಗ ನೋಡಿ, ಮುಂಚೆ ಕವಿಗಳೆಲ್ಲ ಬರೀತಾ ಇದ್ರು, ಎಲ್ಲಾದರೂ ಬೇರೆ ಭಾಷೆ ಶಬ್ದ ಬಳಸ್ತಿದ್ರ?
ಹ್ಮ್ <laughs> ಖಂಡಿತ ಖಂಡಿತ.
ನಾನು ಅದನ್ನೇ ಒಂದು ಒಂದು ಕಡೆ ಹೇಳ್ತಾ ಇದ್ದೆ, ವಿಶ್ವಮಾತೆಯ ಗರ್ಭಕಮಲಜಾತ ಪರಾಗ ಪರಮಾಣು ಕೀರ್ತಿ ನಾನು ಅಂತ ಒಂದು ಬೇಂದ್ರೆ ಅವ್ರದ್ದು ಹಾಡಿದೆ.
ಹ್ಮ್
ನಮ್ಮ ಐದು ಜನ ತಾಯಿಂದರಲ್ಲಿ ಕನ್ನಡ ತಾಯಿ ಒಬ್ಳು, ಅವಳಿಗೆ ನಾವು ಹರಕಲು ಸೀರೆ ಉಡಿಸ್ಬಿಟ್ರೆ ತೇಪೆ ಹಾಕಿರೋದು ಅಂದರೆ ಒಂದು ಪರಿಪೂರ್ಣವಾದ ಕನ್ನಡದ ಸೀರೆ ಉಡಿಸಿಲ್ಲ ಅವ್ರಿಗೆ ನಾನು, ಅವಳಿಗೆ ನಾನು.
ಹ್ಮ್
ಒಂದು ಕಡೆ ಇಂಗ್ಲೀಷ್ ಶಬ್ದ ಇದೆ, ಇನ್ನೊಂದು ಕಡೆ ಹಿಂದಿ ಶಬ್ದ, ಇನ್ನೊಂದು ಕಡೆ ಉರ್ದು ಇದೆ, ಇನ್ನೊಂದು ಕಡೆ ತೆಲುಗು, ತಮಿಳು ಎಲ್ಲ ಮಿಕ್ಸ್ ಮಾಡಿ ಸೀರೆ ಉಡಿಸ್ತಿದ್ದೀವಿ ಅವಳಿಗೆ.
ಅದು ಭಾಷೆಗಳಲ್ಲಿ ಬೇರೆ ಬೇರೆ ಭಾಷೆಗಳ ಪದಗಳು ಸೇರ್ಕೊಳ್ಳುತ್ತೆ, ಆದರೆ ಎತ್ತಿ ಕಾಣೋ ಹಾಗೆ ಹೊರಗಿನ ಶಬ್ದಗಳನ್ನು ಹಾಕಬಾರ್ದು, ಆದಷ್ಟು ಎಚ್ಚರ ಇಟ್ಕೋಬೇಕು ಅಷ್ಟೆ.
ಇಲ್ಲ ನೋಡಿ, ಕುರ್ಚಿ ಅಂತಿದೆ, ಬಂದಿದೆ, ಉರ್ದುವಿಂದ ಬಂದಿದೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಅಷ್ಟೇ ಅದೇ ಆ ಥರ.
ಆದರೆ ನಾನು ಹೇಳೋದು ಪರ್ಪಸ್ಫುಲಿ ಬೇಕು ಅಂತ ಜನರನ್ನು ಖುಷಿ ಪಡಿಸ್ಬೇಕು ಅನ್ನೋದಕ್ಕೋಸ್ಕರ ಯಾವುದೋ ಒಂದು ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸುವಂಥದ್ದು ಅದು ಮಾಡಬಾರ್ದು ಅಂತ ಹೇಳೋದು.
ಹ್ಮ್
ಅದು
ಇನ್ನೊಂದು ಶಾನ್ಭಾಗ್ರೆ, ನೀವು ಈಗ ಹೇಳ್ತಾ ಇರೋದಕ್ಕೆ ಪೂರಕವಾಗಿ ಹಿಂದೆ ಸುಮಾರು ತುಂಬ ಒಳ್ಳೊಳ್ಳೆ ಕವಿತೆಗಳನ್ನು, ಅದು ನಮ್ಮ ಕರ್ನಾಟಕದ ಅತ್ಯಂತ ಶ್ರೇಷ್ಠ ಕವಿಗಳ ಕವಿತೆಗಳನ್ನು ಉಪಯೋಗಿಸ್ಕೊಳ್ತಾ ಇದ್ರಲ್ವೇ, ಬೇಂದ್ರೆ ಅವ್ರದ್ದಾಗಲಿ ಇವ್ರದ್ದೆಲ್ಲನೂ. ಆ ರೀತಿ ಚಂದ್ರಮಂಚಕ್ಕೆ ಬಾಚಕೋರಿ ಇವ್ರದ್ದು, ಕುವೆಂಪು ಅವ್ರದ್ದು, ಬೇಂದ್ರೆ ಅವ್ರದ್ದು, ಇದೆಲ್ಲ ಉತ್ತಮವಾದಂಥದ್ದನ್ನು ಆರಿಸ್ಕೊಂಡು ಪುಟ್ಟಣ್ಣ ಕಣಗಾಲ್ ಅಂಥವರೆಲ್ಲ ಅದಕ್ಕೂ ಬೆಲೆ ಜಾಸ್ತಿ ಆಗ್ತಾ ಇತ್ತು, ಮತ್ತು ಆ ಚಿತ್ರದ ಒಂದು ಘನತೆನೂ ಕಾಯ್ಕೊಳ್ತಾ ಇತ್ತು. ಇದು ಯಾವ ಸಿನಿಮಾದಕ್ಕೆ ಹಾಡಿದ್ ನೀವು?
ಇದು ಸಿನಿಮಾದಲ್ಲ, ಇದು ಒಂದು ಟಿ ವಿ ಒಂದು ಕಾರ್ಯಕ್ರಮಕ್ಕೋಸ್ಕರ ಹಾಡಿದ್ದು.
ಹಾಂ ಕಾರ್ಯಕ್ರಮಕ್ಕೆ.
ಹೌದು ಹೌದು ಹೌದು.
ಹಾಂ ಹಾಂ, ಅದನ್ನು ಯಾರೂ ಉಪಯೋಗಿಸ್ಕೊಂಡಿಲ್ವಾ? ಎಂಥ ಹಾಡು
ಎಲ್ಲ ಹಾಡ್ತಾರೆ ಈಗ ಕಾರ್ಯಕ್ರಮಗಳಲ್ಲಿ ಹಾಡ್ತಾರೆ.
ಕೇಳಿದ್ದೀನಿ.
ಹಾಂ
ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂದರೆ, ನೀವು ಆ ಹಾಡು ಹೇಳಿದ್ದನ್ನು ಕೇಳಿನೇ ನನಗೆ ಅದು ಬಹಳ ಇಷ್ಟ ಆಗಿ, ಏನಂದರೆ ಆ ದನಿಯಲ್ಲಿರುವಂಥ ಬನಿ ನನಗೆ ಅಷ್ಟು ಸಮ್ಮೋಹಕವಾಗಿತ್ತು.
ಹ್ಞೂ ಇಷ್ಟ ಆಯಿತು.
ಅದಕ್ಕೆ ನಾನು ಮಾಡಿರುವಂತಹ ಪದ್ಮಗಂಧಿ ಚಿತ್ರದಲ್ಲಿ ಆ ಚಿತ್ರದ ಶೀರ್ಷ ಗೀತೆಯನ್ನು ನೀವೇ ಹಾಡಬೇಕು ಅಂತ ನಿಮ್ಮನ್ನು ಕೇಳ್ಕೊಂಡಿದ್ದೆ.
ಹೌದು ಹೌದು.
ನೀವು ಹಾಡ್ಕೊಟ್ಟಿದ್ದೀರಿ, ಬಹಳ ಬಹಳ ಧನ್ಯವಾದಗಳನ್ನು ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ ನಿಮಗೆ. ಈ ಹಾ ಆ ಹಾಡು ಕೂಡ ಇವಾಗ ತುಂಬ ಜನಕ್ಕೆ ಇಷ್ಟ ಆಗಿದೆ. ಅದನ್ನು ಒಂದು ತುಣುಕು ನೀವು ಹಾಡಬೇಕು ಇವಾಗ.
ಹ್ಞೂ
ಗೀತನಾಟ್ಯಾದಿ ಕಲೆಗಳಲ್ಲಿ ಕಾಂಬುದು ನಿನ್ನ ಸತ್ವ, ಪತ್ರದ ಮೇಲ್ಹೊಳೆವ ಬಿಂದು ತೋರುವುದು ಒಂದು ತತ್ವ. ಮಂತ್ರತಂತ್ರಾದಿ ಗಹನ ವಿದ್ಯಾವನ ವಿಹಾರಿಣಿ ಚಾರುರೂಪಿಣಿ ನಾನಾವರ್ಣಪದ ಮನೋಹಾರಿಣಿ. ಏನ ಹೇಳಲಿ ನಿನ್ನ ಮಹಿಮೆ ಅಪಾರ, ಹೇಗೆ ಬಣ್ಣಿಪೆ ನಿನ್ನ ನಾಗರಾಲಂಕಾರ.
ಅದು ತುಂಬ ಒಳ್ಳೆ ಹಾಡು, ಸಾಹಿತ್ಯ.
ಸಾಹಿತ್ಯ ಇದ್ರೆ.
ಅದು ಹೇಳಿದ್ನಲ್ಲ, ನಾನು ಚಲನಚಿತ್ರ ಗೀತೆಗಳಿಂದ ಸ್ವಲ್ಪ ವಿಮುಖಲಾಗ್ಲಿಕ್ಕೆ ಕಾರಣ ಅದೇ ಸಾಹಿತ್ಯ.
ಹ್ಮ್ ಈಗ ಮತ್ತೆ ಚಲನಚಿತ್ರ ಪ್ರವೇಶಿಸಿದ್ದೀರಾ ಇದ್ರ ಮೇಲೆ, ಇದ್ರ ಮೂಲಕ.
ಹಾಂ ಹಾಂ ಇಲ್ಲ, ಇದು ಬಿಡಿ, ಇದು ಒಳ್ಳೆಯ ಪ್ರಯತ್ನ ಇದು.
ಹ್ಮ್ ಅಲ್ಲ ಅಲ್ಲ
ನಾನು ನಿಮಗೆ ಅದು ಮಾಡಿದಾಗಲೇ ಹೇಳಿದೆ, ನೀವು ಈ ಥರದ ಕಾರ್ಯಕ್ರಮ ಮಾಡೋದ್ರೆ ನಾನು ನಿಮ್ಮೊಟ್ಟಿಗೆ ಇದು ಬಿಡ್ತೀನಿ ಅಂತಲೂ ಹೇಳಿದ್ದೆ, ನಿಮ್ಗೆ ನೆನಪಿರಬೇಕು. ಯಾಕಂದರೆ ನಮಗೆ ಹಾಡಿದಾಗ ಅದ್ರ ಮುಖಾಂತರ ನಮ್ಗೆ ಒಳ್ಳೆಯ ಹೆಸರು ಬರಬೇಕು.
ಹೌದು.
ದುಡ್ಡು ಬರೋದು ಬೇರೆ ವಿಷಯ, ನಮ್ಗೆ ಒಂದು ಲಿಮಿಟ್ ನಂತರ ದುಡ್ಡಿಗೆ ಯಾವ ಬೆಲೆನೂ ಇರಲ್ಲ.
ಅಯ್ಯೋ
ಕೊನೆಗೆ ಹೋಗೋ ನಾವು ಏನು ತೊಗೊಂಡು ಹೋಗ್ತೀವಿ, ಒಳ್ಳೆ ಹೆಸರು, ಒಳ್ಳೆ ಹಾಡುಗಳು. ಇದನ್ನು ನಾವು,
ಅಲ್ಲ, ನಮ್ಮಿಂದ ಎಲ್ಲ ನಿಮ್ಗೆ ದುಡ್ಡು ಬರಲ್ಲ ಬಿಡಿ, ಸುಮ್ಮನೆ ಸ್ನೇಹಕ್ಕೋಸ್ಕರ ಹಾಡಿದ್ರಿ ನೀವು.
ನಾನು ಹೇಳಿದ್ನಲ್ಲಮ್ಮ, ನನಗೆ ನೀವು ನೀವು ಫೋನ್ ಮಾಡಿದಾಗ ನಾನು ನಿಮ್ಗೆ ಹೇಳಿದ್ದೆ, ನಿಮ್ಗೆ ನೆನಪಿರಬೇಕು, ನಾನು ದುಡ್ಡುಗೋಸ್ಕರ ಹಾಡೋ ವ್ಯಕ್ತಿನೇ ಅಲ್ಲ ಅಂತ ಹೇಳಿದ್ದೆ. ನಾನು ಬರ್ತೀನಿ ಹಾಡ್ತೀನಿ ನಿಮಗೆ ಅಂತ. ಆಮೇಲೆ ನೀವೇ ಖುಷಿಪಟ್ಟು ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ದುಡ್ಡು ಕೊಟ್ಟಿದ್ದೀರಿ. ನಾನು ನಿಮ್ಮ ಶ್ರೀಮತಿಯವ್ರಿಗೆ ಹೇಳಿದೆ, ನೋಡಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ಬಿಟ್ಟಿದ್ದಾರೆ ಇವರು ಅಂತ. ಅಲ್ಲ, ಅದು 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 ಸಜ್ಜನಿಕೆ ನಾನು ಹೇಳೋದು. ಯಾಕಂದರೆ ಹಣಕ್ಕೋಸ್ಕರನೇ ವೃತ್ತಿ ಮಾಡ್ತಕ್ಕಂಥ ಚಿಂತನೆ ನನಗಿಲ್ಲ. ಯಾಕಂದ್ರೆ ಹಂಗೆ ಮಾಡಿದ್ದರೆ ನಾನು ಏನೇನು ಬೇಕು ಈ ಥರದ ಚಿಂತನೆಗಳು ಬರ್ತಾನೆ ಇರಲಿಲ್ಲ.
ಬರ್ತಾನೆ ನಿಜವಾಗ್ಲೂ ಇದು
ಒಂದು ಭಾವಗೀತೆ ಹಿಂಗಿರಬೇಕು, ಸಮಾಜಕ್ಕೆ ಅದೊಂದು ಬದಲಾವಣೆ ತರೋ ಥರ ಇರಬೇಕು, ಅಲ್ಲಿ ಏನಾದ್ರು ಒಂದು ಮೆಸೇಜ್ ಇರಬೇಕು, ಈ ಥರ ಚಿಂತನೆ ಎಷ್ಟು ಜನ ಗಾಯಕರು ಮಾಡ್ತಾರೆ? ವೃತ್ತಿ ಅಷ್ಟೇ ಅವ್ರಿಗೆ.
ತುಂಬ ಅದ್ಭುತವಾಗಿ ಹಾಡಿದ್ದೀರಾ ಆ ಹಾಡಂತೂ.
ಹಾಂ, ಏನೋ ದೇವ್ರ ದಯೆ, ನಾನು ಹೇಳಿದ ಭಗವಂತನ ಏನು ಕೃಪಾ ಕಟಾಕ್ಷ ಅಷ್ಟೇ.
ಹ್ಮ್ ಬಹಳ ಇಷ್ಟ ಆಯ್ತು.
ಯಾಕಂದರೆ ಈ ಧ್ವನಿಯ ಒಂದು ನಂದಲ್ಲ, ಅದು ಸಮಾಜಕ್ಕೋಸ್ಕರ ಮೀಸಲಾಗಿ ಇಡಬೇಕು ಅನ್ನೋದು ಮಾತ್ರ ನನ್ನ ಕರ್ತವ್ಯ ಅಂತ ನಾನು ಮಾಡ್ತಿದ್ದೀನಿ.
ಖಂಡಿತ ತುಂಬ ಒಳ್ಳೆ ಚಿಂತನೆ ನಿಜವಾಗ್ಲೂ. ಇದಕ್ಕೆ ಒಳ್ಳೆ ಯಶಸ್ಸು ಕಾಣಬೇಕು ಈ ನಿಮ್ಮ ಆಯೋಜನೆ ಅನ್ನೋದು ನನ್ನ ಅಭಿಪ್ರಾಯವೂ ಕೂಡ.
ನಿಮ್ಮ ಆಶೀರ್ವಾದ ಇರಲಿಮ್ಮ.
ಅದಕ್ಕೆ ಏನಾದರೂ ಆಗಬೇಕು, ಒಳ್ಳೆ ಒಳ್ಳೆ ಕೆಲಸ ಆಗಬೇಕು.
ಹ್ಞೂ ಅದೇ ಸಮಾಜದಲ್ಲಿ ಯಾರ್ಯಾರು ಇದು ಈ ಥರದ, ಈಗ ಉದಾಹರಣೆ ನಿಮ್ಮ Leela Jaala ಇದನ್ನು ನೋಡಿದ ನಂತರ ಈ ಚಾನಲಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಜನ ಆದರೂ ಇದೇನೋ ಮಾಡ್ತಿದ್ದೀರಂತಲ್ಲ, ನಮ್ಮ ಕಡೆಯಿಂದ ಏನಾದರೂ ನಾವು ಆಯೋಜನೆ ಮಾಡ್ತೀವಿ, ಅಥವಾ ನಾವು ನಿಮ್ಮ ಈ ಒಂದು ಸಚ್ಚಿಂತನೆಯನ್ನು ಸಪೋರ್ಟ್ ಮಾಡ್ತೀವಿ ಅಂತ ಅಂದರೆ ಅದ್ಭುತವಾದ ಚಿಂತನೆಗಳಿದೆ ನನಗೆ.
ಯಾಕೆಂದರೆ ಹ್ಞೂ ಹ್ಞೂ ನೀವು ಮಾಡ್ತಾ ಇರೋದ್ರಲ್ಲಿ ಅನೇಕ ಉತ್ತಮಾಂಶಗಳು ಸೇರಿಕೊಂಡಿದೆ. ಒಂದು ಕನ್ನಡ ಭಾಷೆ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು. ನೀವು ಆರಿಸ್ಕೊಂಡಿರೋದೆಲ್ಲ ನಮ್ಮ ಉತ್ತಮ ಕವಿತೆಗಳನ್ನು, ಉತ್ತಮ ಕವಿಗಳದು.
ಹೌದು ಹೌದು,
ಎರಡನೇದಾಗಿ ಅದರಲ್ಲಿರುವಂತಹ ಸಮಾಜ ಸಮಾಜಮುಖಿಯಾದಂತಹ ಚಿಂತನೆಗಳು, ಆ ವ್ಯಕ್ತಿತ್ವವನ್ನೇ ಬದಲಾಯಿಸುವಂಥದ್ದು, ಆ ಋಣಾತ್ಮಕವಾದದ್ದು ಹೋಗಿ ಒಂದು ಧನಾತ್ಮಕವಾದ ಚಿಂತನೆ ಬರುವಂಥದ್ದು ಎಷ್ಟು ಥರ ಇದೆ.
ಕಳಕಳಿ ಕಳಕಳಿ. ಹೌದು,
ಆಮೇಲೆ ಹಾಡೋರ್ಗೊಂದು ಅವಕಾಶ ಸಿಗುವಂಥದ್ದು, ಎಷ್ಟೊಂದು ಉತ್ತಮ ಗುಣಗಳು ಸೇರ್ಕೊಳ್ತಾ ಇದೆ. ತುಂಬ ಒಳ್ಳೆ ಯೋಜನೆ, ಅದಕ್ಕೆ ಅಭಿನಂದಿಸ್ತೀನಿ ನಾನು. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ.
ನಿಮ್ಮ ಆಶೀರ್ವಾದ ಸದಾ ಇರಲಿ. ನನ್ನ
ಹ್ಞೂ
ಒಂದು ಗುರಿ ಅಂತೂ ಇಟ್ಕೊಂಡಿದ್ದೀನಿ, ಅದರ ಕಡೆ ಗಟ್ಟಿಯಾಗಿ ನಡೀತಾನೂ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆಧರಿಸೋರು ಬೇಕಷ್ಟೆ, ಸ್ವಲ್ಪ ಸಪೋರ್ಟ್ ಮಾಡೋರು.
ಹೌದು ಹೌದು, ಬೇಕೇ ಬೇಕೇ ಬೇಕು.
ಅದು ಹೇಳಿದ್ನಲ್ಲ, ನಂಗೆ ಇದರಲ್ಲಿ ಸ್ವಾರ್ಥ ಇಲ್ಲ. ನಾನು ಇದನ್ನು ನಿಮ್ಮ ಚಾನಲ್ ಮುಖಾಂತರ ಓಪನ್ ಆಗಿ ಹೇಳ್ತಿದ್ದೀನಿ. ಯಾಕಂದರೆ ನನ್ನ ಯೋಜನೆಗಳೇ ಹಾಗೆ. ನೋಡಿ, ಶಾಲಾ ಕಾಲೇಜುಗಳಿಗೆ ಹೋಗ್ಬಿಟ್ಟು ಮಕ್ಕಳಿಗೆ ಹೇಳೋದು, ವಿಕಸನ ಅಂತ ಒಂದು ಕಾರ್ಯಕ್ರಮ ನಮ್ಮ ಸಾತ್ವಿಕ ಕಲ್ಚರಲ್ ಫೌಂಡೇಶನ್ನಿಂದ.
ಹ್ಞೂ
ಅನಾಥಾಶ್ರಮಗಳಿಗೆ ಹೋಗ್ಬಿಟ್ಟು ಹಾಂ ನಡೀತು ಮಾಡ್ತಾ ಇದ್ದೀನಿ ನಾನು.
ಈಗ ನಡೀತಾ ಇದೆಯಾ ಅದು? ಹ್ಞೂ ಹ್ಞೂ
ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಹೋಗಿ ಅಲ್ಲಿ ಯಾರೂ ಹೋಗಲ್ಲ, ಟೀಮನ್ನೇ ತೊಗೊಂಡು ಹೋಗ್ತೀನಿ ನಾನು.
ಅಂದರೆ ನಿಮ್ಮ ಟೀಮನ್ನು ಕರ್ಕೊಂಡು ಹೋಗ್ತೀರಾ? ಗಣ ಹಾಂ, ಹ್ಞೂ, ಸರಿ ಸರಿ.
ಹೌದು, ಅಲ್ಲಿ ಏನು ಅಪೇಕ್ಷೆ ಮಾಡಲ್ಲ ನಾನು. ಅಲ್ಲಿ ಹೋಗಿ ಕಾರ್ಯಕ್ರಮ ಕೊಡು
ಆದರೂ ಒಂದು ಕನಿಷ್ಠ ಬೇಕಲ್ಲ ಹೋಗೋಕ್ಕೆ ಬರೋದಕ್ಕೆ, ಅವ್ರಿಗೇನಾದರೂ ಕೊಡೋದಕ್ಕೆ.
ಇಲ್ಲ, ಅದನ್ನೇ ಅದನ್ನೇ ನಮ್ಮ ಟ್ರಸ್ಟ್, ನಮ್ಮ ಟ್ರಸ್ಟಿಂದ ಅದನ್ನು ಮಾಡ್ತಿದ್ದೀವಿ ನಾವು.
ಮಾಡ್ತಾ ಇದ್ದೀರಾ.
ಜಗದೀಶ್ ಕಾಮತ್ ಅಂತ ನಮ್ಮ ಅವರಿದ್ದಾರೆ, ಟ್ರಸ್ಟಿ ಒಬ್ಬರಿದ್ದಾರೆ, ಅವರು ನಾವಿಬ್ಬರು ಸೇರ್ಕೊಂಡು ಏನೋ ಒಂದು ಕೆಲಸ ಮಾಡ್ತಿದ್ದೀವಿ.
ನಿಮಗೆ ಉತ್ತಮ ವಿದ್ಯಾರ್ಥಿಗಳಿರ್ಬೇಕು ಇದಕ್ಕೆಲ್ಲ ಸಾಥ್ ಕೊಡೋದಕ್ಕೆ ಜೊತೆಗೆ.
ಇದ್ದಾರೆ ಇದ್ದಾರೆ ನನ್ನೊಂದು ಪುಟ್ಟ ಟೀಮ್ ಇದೆ. ನಾನು ಹೇಳಿದ್ನಲ್ಲ, ಇದಕ್ಕೆ ಇನ್ನೂ ಸ್ವಲ್ಪ ವಿಶಾಲವಾದ ಒಂದು ಇದು ಕ್ಯಾನ್ವಾಸ್ ಸಿಗಬೇಕಷ್ಟೇ, ಇನ್ನೂ ದೊಡ್ಡದಾಗಿ ಇದು ಪಸರಿಸಬೇಕು, ಮೂಲೆ ಮೂಲೆಗಳಿಗೆ ತಲುಪಬೇಕು.
ಹ್ಞೂ ಹಾಂ, ಸಿಗಬೇಕು ಸಿಗಬೇಕು. ಹೌದು ಹೌದು. ಹ್ಞೂ,
ಆಮೇಲೆ ನಾನು ಒಬ್ಬನೇ ಮಾಡೋಕ್ಕಾಗಲ್ಲ ಇದನ್ನು, ಅದನ್ನು ಹೇಳ್ಬಿಡ್ತೀನಿ.
ಖಂಡಿತ ಖಂಡಿತ.
ಯಾಕಂದರೆ ಈಗ ಇದು ಒಂದು ಕಲ್ಪನೆ ಅಷ್ಟೇ, ಒಂದು ವಿಷನ್, ಚಿಂತನೆ.
ಅಲ್ಲ, ಚಿಂತನೆ ನೀವು ಮಾಡ್ಬೋದು, ಕಾರ್ಯಗತ ಎಲ್ಲರೂ ಸೇರ್ಕೋಬೇಕು.
ಆಮೇಲೆ ಪ್ರಾಕ್ಟಿಕಲ್, ಹಾಂ ಪ್ರಾಕ್ಟಿಕಲ್ ಆಗಿ ನಾನು ಹೇಳೋದು ನಮ್ಮ ಕಲಾವಿದರನ್ನೇ, ತಿಂಗಳಿಗೆ ಒಂದು ದಿವಸ ನಾನು ನಿಮ್ಗೆ ಕೊಡ್ತೀನಿ,
ಹ್ಞೂ ಹಾಂ, ಹೌದು
ಈ ಥರ ನಾನು ಹೇಳೋದು. ತಿಂಗಳಿಗೆ ಒಂದು ದಿವಸ ನಾನು ನಿಮ್ಗೆ ಕೊಡ್ತೀನಿ, ಯಾವುದೋ ಒಂದು ಕಾರ್ಯಕ್ರಮ ಇದ್ದಾಗ ನನಗೆ ಹೇಳಿ.
ಹೌದು.
ಈ ಥರ ಎಲ್ಲ ಕಲಾವಿದರು ಸೇರಿಕೊಂಡ್ರೆ ತಮ್ಮ ಸ್ವಾರ್ಥವನ್ನು ಬಿಟ್ಟು ನಾನು ಹೇಳ್ತಿರೋದು.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲರೂ ನಾವು ನಮಗೋಸ್ಕರ ನಾವು ಬದುಕೋದು ಇದ್ದೇ ಇದೆ, ಎಲ್ಲರೂ ಬದುಕ್ತೀವಿ ನಾವು ನಮಗೋಸ್ಕರ, ಅದು ಜೀವನ.
ಹೌದು.
ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಒಂದು ಒಳ್ಳೆಯ ವಿಚಾರಕ್ಕೋಸ್ಕರ ಅದು ಉಜ್ಜೀವನ. ಉನ್ನತವಾದ ಒಂದು ಜೀವನ ಮಾಡಬೇಕು ಅಂದರೆ ಈ ಥರ ಆಫ್ the track ಇದನ್ನು ಬಿಟ್ಬಿಟ್ಟು, ಈ ಎಲ್ಲರೂ ಮಾಡೋ ಕೆಲಸ ಬಿಟ್ಟು ಸ್ವಲ್ಪ ಬೇರೆ ಕಡೆ. ನನ್ನ ಚಿಂತನೆ ಆ ಥರ, ಎಲ್ಲರೂ ಹೋಗೋ ದಾರಿಲಿ ನಾನು ಹೋಗಲ್ಲ, ನಂದೊಂದು ಸ್ವಲ್ಪ ಬೇರೆ ದಾರಿ. ಎಲ್ರಿಗೂ ಅದು ಸರಿ ಅನ್ಸಲ್ಲ, ಏನು ಇವನು ಕಮರ್ಷಿಯಲ್ ಇಲ್ಲ ಇವನು ಅಂತ ಅಂದ್ಕೋತಾರೆ.
ಹ್ಮ್
ಆದರೆ ಅವ್ರಿಗೆ ಆ ಎಲ್ರಿಗೂ ಸಿಕ್ಕಿರೋ ಖುಷಿಗಿಂತ ಹತ್ತು ಪಟ್ಟು ಖುಷಿ ನನಗೆ ಸಿಕ್ಕಿರುತ್ತೆ. ಯಾಕಂದರೆ ತಗೊಳ್ಳೋದ್ರಲ್ಲಿರೋ ಖುಷಿಗಿಂತ ಕೊಡೋದ್ರಲ್ಲಿರೋ ಖುಷಿ ಏನು ಅಂತ ನನಗೆ ಗೊತ್ತಿದೆ.
ಅವ್ರು ಬಂದರೆ ಅವ್ರಿಗೂ ಸಿಗುತ್ತೆ ಖುಷಿ. ತುಂಬ ಒಳ್ಳೆ ಕೆಲಸ ಇದು, ಎಲ್ಲರಿಗೂ ಸಿಗುತ್ತೆ.
ಸಿಗುತ್ತೆ ಖಂಡಿತ, ಖಂಡಿತ ಅದು ಅವ್ರು ಖಂಡಿತ ಖುಷಿ ಪಡ್ತಾರೆ.
ಹ್ಮ್
ಆ ಥರ ನನ್ನ ಪ್ರಯತ್ನಗಳನ್ನ ನಾನು ಮಾಡ್ತಾ ಇದ್ದೀನಿ.
ತುಂಬ ಒಳ್ಳೆ ಪ್ರಯತ್ನ. ಈ ರೀತಿ ಹೊಸದಾಗಿ ಯಾರು ಚಿಂತನೆ ಮಾಡಿದಾರೋ ಸಂಗೀತಗಾರರು ನನಗಂತೂ ಗೊತ್ತಿಲ್ಲ. ತುಂಬ ಈ ರೀತಿ ಕಾವ್ಯವನ್ನು, ಭಾಷೆಯನ್ನು, ಸಂಗೀತವನ್ನು ಜೊತೆಗೆ ಸಮಾಜಕ್ಕೆ ಅದನ್ನು ಅದರ ಧಾರೆ ಎರೆಯುವಂಥ ಒಂದು, ನೀವು ಮೊದಲೇ ಹೇಳಿದ್ರಲ್ಲ ಕೆರೆ ನೀರನ್ನು ಕೆರೆಗೆ ಚೆಲ್, ಅದನ್ನು ಚೆಲ್ಲೋದಕ್ಕೆ ಹೊರಟಿದ್ದೀರಲ್ಲ, ಆ ಚಿಂತನೆನೇ ಅತ್ಯದ್ಭುತವಾಗಿದೆ.
ಹ್ಞೂ ಭವ್ಯವಾದ ಒಂದು ಇದು ಅಲ್ಟಿಮೇಟ್ಲಿ ಒಂದು ಭವ್ಯವಾದ ಸಮಾಜ, ಅದರೊಟ್ಟಿಗೆ ಒಂದು ಭವ್ಯವಾದ ದೇಶ ಕಟ್ಟೋ ಕನಸಿದು, ದೊಡ್ಡ ಕನಸು.
ತುಂಬ.
ಯಾಕಂದ್ರೆ ಅದಕ್ಕೆ ನನಗೆ ಸಪೋರ್ಟು ಜನರಿಂದ ಸಿಗಬೇಕು. ನನ್ನ ಚಿಂತನೆಗಳಿಗೆ ಅವರು ಓ ಸರಿ ಇದೆಯಪ್ಪ ಅಂತ ಅಂದ್ಕೊಂಡು ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು ನನಗೆ. ಯಾಕಂದರೆ ಇದು ಅಲ್ಟಿಮೇಟ್ಲಿ ಹೇಳಿದ ದೇಶ ಕಟ್ಟೋ ಕೆಲಸ ಇದು ತುಂಬ ಮೆತ್ತಗೆ ನಡೀತಾ ಇರುತ್ತೆ. ಒಡೆಯೋ ಕೆಲಸ ಜೋರಾಗಿ ಸೌಂಡ್ ಕೇಳುತ್ತೆ, ಕಟ್ಟೋ ಕೆಲಸ ಕೇಳಲ್ಲ. ಎಲ್ಲೋ ಮೂಲೆಯಲ್ಲಿ ಯಾರೋ ಮಾಡ್ತಿರ್ತಾರೆ, ನಮ್ಗೆ ಗೊತ್ತಾಗಲ್ಲ ಅದು. ಒಂದೊಂದೇ ಇಟ್ಟಿಗೆ, ನಾನು ಒಂದೊಂದೇ ಇಟ್ಟಿಗೆ ಇಟ್ಬಿಟ್ಟು ಕಟ್ತಾ ಇದ್ದೀನಿ ಅಷ್ಟೇ. ಎಷ್ಟು ಕಟ್ತೀನೋ ನನ್ನ ನಂತರ ನನ್ನ ಮುಂದುವರಿಸ್ಕೊಂಡು ಯಾರೋ ಹೋಗ್ತಾರೆ. ಈ ಸಮಾಜ ಇಲ್ಲಿಗೆ ಮುಗಿದು ಹೋಗಲ್ಲ. ನನ್ನ ಚಿಂತನೆಗಳು ನಮ್ಮ ಸಮಾಜದಲ್ಲಿ ಹಾಗೆ ಆಗಿರೋದು, ಒಳ್ಳೊಳ್ಳೆ ಚಿಂತನೆಗಳು ಬರುತ್ತೆ, ಎಲ್ಲೋ ಒಂದು ಕಡೆ ಸ್ವಲ್ಪ ಅದಕ್ಕೆ ಅಡೆತಡೆಗಳಿದ್ದರು ಮತ್ತು ಮುಂದುವರಿಯುತ್ತದು. ನಾನಾಗಲೇ ಹೇಳ್ದಂಗೆ ಪುರಂದರದಾಸರ ಕನಸಿದು, ಬಸವಣ್ಣನವರ ಕನಸು, ಶಂಕರಾಚಾರ್ಯರ ಕನಸು, ಮಧ್ವಾಚಾರ್ಯರ ಕನಸು, ರಾಮಾನುಜರ ಕನಸು, ಹಾಂ ನಮ್ಮ ಯಾರು ಹಿರಿಯ ತಲೆಗಳಿದೆ ಅವರೆಲ್ಲರ ಕನಸಿದು ದೇಶ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರಬೇಕು, ನೆಮ್ಮದಿಯಿಂದ ಬದುಕಬೇಕು, ಸಾತ್ವಿಕ ಸಮಾಜದ ನಿರ್ಮಾಣ ಆಗಬೇಕು.
ಹೌದು.
ಅದಕ್ಕೊಬ್ಬ ಕಲಾವಿದನಾಗಿ ಏನು ಮಾಡ್ಬೋದು, ಕಲೆಯ ಮುಖಾಂತರ ಏನು ಮಾಡ್ಬೋದು, ಸಾಹಿತ್ಯದ ಮುಖಾಂತರ ಏನು ಮಾಡ್ಬೋದು, ಸಂಗೀತದ ಮುಖಾಂತರ ಏನು ಮಾಡ್ಬೋದು ಅನ್ನೋ ಈ ಪರಿಕಲ್ಪನೆ ಎಲ್ಲ ಕಲಾವಿದರು ಯೋಚನೆ ಮಾಡಿದಾಗ ಭವ್ಯವಾದ ಸಮಾಜ ನಿರ್ಮಾಣ ಆಗುತ್ತೆ.
ನಿಮ್ಮ ಕನಸುಗಳೆಲ್ಲ ನಿಜವಾಗ್ಲೂ ನನಸಾಗಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸ್ತಾ, ನೀವು ಬಹಳ ದೂರದಿಂದ, ನಿಮ್ಮನೆ ಬಹಳ ದೂರ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರಿಂದ ಬಂದು ಈ ನಮ್ಮ ಲೀಲಾಜಾಲದ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀರಿ. ನಿಮಗೆ ಎಷ್ಟು ವಂದನೆಗಳನ್ನು ತಿಳಿಸ್ಬೇಕೋ ಗೊತ್ತಿಲ್ಲ, ಅನಂತ ವಂದನೆಗಳು.
ಧನ್ಯವಾದಮ್ಮ. ನನಗೆ ನನ್ನ ಮನಸ್ಸಿನ ಭಾವನೆಗಳನ್ನು ನಾನು ಹೇಗೆ ಮಾತಾಡಿದ್ದೀನೋ ಗೊತ್ತಿಲ್ಲ, ನನಗೆ ತುಂಬ ಭಾವನಾತ್ಮಕವಾಗಿ ಭಾವಜೀವಿ ನಾನು ಮಾತಾಡ್ತಾ ಹೋದೆ, ಅದು ಏನು ಮಾತಾಡಿದ್ದೀನೋ ಗೊತ್ತಿಲ್ಲ, ನಿಮ್ಮ ಬಂದ ಮೇಲೆ ನೋಡ್ಬೇಕು ನಾನೀಗ.
ನೋಡೋಣ.
ಆದರೆ ಇಷ್ಟು ಒಂದು ಅವಕಾಶ ಮಾಡಿಕೊಟ್ಟು ನಿಮ್ಮ ಶ್ರೋತೃವರ್ಗದವ್ರನ್ನ ನನಗೆ, ಅವರ ಕಿವಿಗಳನ್ನು ನನಗೆ ಕೊಟ್ಟಿದ್ದಕ್ಕೆ, ಅವರ ಕಣ್ಣುಗಳನ್ನು ನನಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ತುಂಬ ತುಂಬ ಇಷ್ಟಪಡ್ತಾರೆ.
ಒಳ್ಳೆಯದಾಗಲಿ ದೇಶಕ್ಕೆ, ಎಲ್ರಿಗೂ ಒಳ್ಳೆಯದಾಗಲಿ. ನೀವೆಲ್ಲರೂ ನನ್ನೊಟ್ಟಿಗೆ ಸೇರಿಕೊಳ್ಳಿ, ಫೀಡ್ಬ್ಯಾಕ್ ಕೊಡಿ, ನೀವೇನು ಅಂದ್ಕೋತೀರ, ನಾನು ಹೇಳಿದ್ದನ್ನು ನಿಮ್ಗೇನು ಅನ್ನಿಸ್ತು, ಮೆಸೇಜ್ಗಳಲ್ಲಿ ಬರೀರಿ. ನಿಮ್ಮ ಒಳ್ಳೆಯ ಸೂಚನೆ ಸಲಹೆಗಳಿದ್ರೆ ಅದನ್ನು ನಾನು ಅಳವಡಿಸ್ಕೊಳ್ತೀನಿ. ನಾನು ಪರಿಪೂರ್ಣನಲ್ಲ, ನನ್ನಲ್ಲಿ ಏನೋ ಕುಂದು ಕೊರತೆಗಳಿರ್ಬೋದು, ನಾನು ಮಾತಾಡಿದ್ರಲ್ಲೂ ಹೆಚ್ಚು ಕಮ್ಮಿ ಇರ್ಬೋದು. ನನ್ನನ್ನು ತಿದ್ದಿ ತೀಡಿ ಈ ಸಮಾಜಮುಖಿಯಾಗಿ ನನ್ನನ್ನು ಬಳಸ್ಕೊಳ್ಳಿ. ನಾನು ಹೇಳೋದಷ್ಟೇ. ನಮಸ್ಕಾರ.
ನಮ್ಮ ಕರೆಗೆ ಹೋಗೊಟ್ಟು ತುಂಬ ಪ್ರೀತಿಯಿಂದ ಬಂದು ಮಾತನಾಡಿದ್ದೀರಾ. ನಿಮಗೆ ಈ ನನ್ನ ಒಂದು ಸಣ್ಣ ಪುಸ್ತಕನ ಕಾಣಿಕೆಯಾಗಿ ಕೊಡ್ತೀನಿ.
ಇಂದಿನಂತೆ ನಾಳೆಯೊಂದು ಇಹುದು ನಮ್ಮ ಬಾಳಿಗೆ, ಇಂದಿನೆಲ್ಲ ಮುಗುಳು ಅರಳಿ ನಗುವ ಹೂವು ನಾಳೆಗೆ, ಇಂದಿನಂತೆ ನಾಳೆಯೊಂದು ಇಹುದು ನಮ್ಮ ಬಾಳಿಗೆ, ಇಹುದು ನಮ್ಮ ಬಾಳಿಗೆ. ಕಳೆದ ಸಂಗತಿ ಕುರಿತು ನೆನೆಯುವುದೇ ನಮ್ಮ ನೋವಿಗೆ ಕಾರಣ. ಕಳೆದ ಸಂಗತಿ ಕುರಿತು ನೆನೆಯುವುದೇ ನಮ್ಮ ನೋವಿಗೆ ಕಾರಣ. ಮರೆತು ಹಳೆಯದ ನಗುತ್ತಲಿರುವುದೇ, ಮರೆತು ಹಳೆಯದ ನಗುತ್ತಲಿರುವುದೇ ಇಂದು ಬಾಳಿಗೆ ಓರಣ. ಕಳೆದ ಸಂಗತಿ ಕುರಿತು ನೆನೆಯುವುದೇ ನಮ್ಮ ನೋವಿಗೆ ಕಾರಣ.